ನಮ್ ಜೊತೆಗೆ ಇಬ್ರು ತಜ್ಞರಿದ್ದಾರೆ. ಒಬ್ರು ಏಮ್ಸ್ ನ ಪ್ರೊಫೆಸರ್ ಆಗಿರುವಂತಹ ದಿನೇಶ್ ರಾವ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅದೇ ರೀತಿಯಾಗಿ FSL ತಜ್ಞರು ಚಂದ್ರಕಾಂತ್ ಅವರು ನಮ್ಮ ಜೊತೆಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆಗ್ಲೇ ಹೇಳಿದಾಗೆ ಹತ್ತಾರು ವರ್ಷಗಳ ಹಿಂದಿನ ಪ್ರಕರಣ ಆಗಿರೋದ್ರಿಂದ ಮಧು, FSL ವರದಿಗಳೇ ಪ್ರಮುಖ ಪಾತ್ರ ವಹಿಸುತ್ತೆ. ಜೊತೆಗೆ ಬಿಗ್ ಚಾಲೆಂಜ್ ಕೂಡ ಹೌದು. ಚಂದ್ರಕಾಂತ್ ಅವರು ಆಗ್ಲೇ ನಮ್ಮ ಜೊತೆಗೆ ಬಹಳ ವಿವರಗಳನ್ನ ಹಂಚ್ಕೊಂಡಿದ್ರು. ಚಂದ್ರಕಾಂತ್ ಅವರು, ನೀವು ಕೂಡ ನ್ಯೂಸ್ ಅನ್ನ ಫಾಲೋ ಮಾಡ್ತಾ ಇರ್ತೀರಾ. ನಾವು 7th point ಬಗ್ಗೆ ಹೇಳೋದಾದ್ರೆ ಅಲ್ಲಿ ಒಂದು ಕರವಸ್ತ್ರ ಸಿಕ್ಕಿದೆ, ಅದು ಎಷ್ಟು ಮಟ್ಟಿಗೆ ಈ ತನಿಖೆಯಲ್ಲಿ ಪಾತ್ರ ವಹಿಸುತ್ತೆ, ಜೊತೆಗೆ FSL ನಿಂದ ಏನೇನನ್ನ ಭೇದಿಸಬಹುದು ಅಂತ ಒಂದು ಕರವಸ್ತ್ರವನ್ನ ಇಟ್ಕೊಂಡು.
ಕರವಸ್ತ್ರ ಅಂದರೆ ನನಗೆ ಗೊತ್ತಾಯ್ತು.
ಕರ್ಚೀಫ್.
ಹ್ಯಾಂಕಿ.
ಕರ್ಚೀಫ್, ಅಚ್ಚಾ ಅಚ್ಚಾ, okay okay, kerchief.
ಯಾ, S.
So first of all, ಈ ಕರವಸ್ತ್ರದ ಬಗ್ಗೆ ಅಥವಾ ಹ್ಯಾಂಡ್ ಕರ್ಚೀಫ್ ಬಗ್ಗೆ ಮಾತಾಡೋದಾದರೆ, ಒಂದು ಅದನ್ನು ನೋಡಿದರೆ ಆಕಾರ ಮತ್ತು ಇದನ್ನು ಕನ್ಸಿಸ್ಟೆನ್ಸಿ ಎಲ್ಲ ನೋಡಿದ್ರೆ ಅಥವಾ ಹೆಂಗಸರು ಬಳಸೋದಾ ಗಂಡಸರು ಬಳಸೋದಾ ಅಂತ ಒಂದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದು ಇಂಡೈರೆಕ್ಟ್ ಕ್ಲೂ. ಸೊ ಆ ಶವ ಯಾರದ್ದಂತ ಹೇಳಿ ಯೂಶಲಿ ಹೆಂಗಸರು ಕರ್ಚೀಫ್ನ ಅಷ್ಟೇ ಮಾತ್ರ ಉಪಯೋಗಿಸ್ತಾರೆ, ಇಲ್ಲಾದರೆ ಗಂಡಸರು ಅದನ್ನು ಉಪಯೋಗಿಸೋದಿಲ್ಲ ಯಾವುದೇ ಕಾರಣಕ್ಕೂ. ಸೊ ಅದೊಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ ನಂತರ ಅದ್ರ ಮೇಲೆ ಯಾವ್ದಾರ ರಕ್ತದ ಕಲೆ ಅಥವಾ ಗುರುತುಗಳು ಯಾವುದೇ ರೀತಿಯಾದಂಥ ಒಂದು ಚಿಹ್ನೆ ಕಂಡು ಬಂದಿರಲಿ, ಅದನ್ನು ಡೀಟೇಲಾಗಿ ಫೊರೆನ್ಸಿಕ್ ಸೈನ್ಸ್ ಲ್ಯಾಬಲ್ಲಿ ಅದನ್ನು ಎಕ್ಸಾಮಿನೇಷನ್ ಮಾಡಬೇಕಾಗುತ್ತೆ. ಸೊ ಅದು ಮಾಡಿದ್ಮೇಲೆ ಅದಾದ ನಂತರ ಅದನ್ನು ಅವರು ರಿಪೋರ್ಟ್ ತಗೊಂಡು ಅದನ್ನು ಈ ಕ್ರೈಮ್ ಸೀನ್ಗೆ it might help the investigation ಅಂತ ಅನಿಸುತ್ತೆ ನನಗೆ.
ಹ್ಮ್ ಹ್ಮ್
ಅಂದ್ರೆ ನಾವಿಲ್ಲಿ ಗಮನಿಸ್ತಾ ಇರೋ ಹಾಗೆ 10-15 ವರ್ಷದ ಹಿಂದಿನ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ಬಟ್ಟೆಗಳೇ ಇಲ್ಲ, ಅಲ್ಲಿ ಬಾಡಿಯೂ ಕೂಡ ಕಂಪ್ಲೀಟ್ ಆಗಿ ಡಿಕಂಪೋಸ್ ಆಗಿದೆ.
ಹ್ಮ್
ಆ ಸಂದರ್ಭದಲ್ಲಿ ಕರ್ಚೀಫ್ ಉಳ್ಕೊಳ್ಳುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಬರುತ್ತೆ.
ರೈಟ್.
ಹೀಗಾಗಿ ಕರ್ಚೀಫ್ ಶವಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಬೇರೆ ಯಾರಾದ್ರೂ ಓಡಾಡಿದಂತಹ ರೀತಿಯಲ್ಲಿ ಇದ್ರೂ ಕೂಡ ಕರ್ಚೀಫ್ ಸಿಕ್ಕಿರಬಹುದಾ ಅನ್ನುವಂತಹ ಅನುಮಾನ ಕೂಡ ಕಾಣುತ್ತೆ. ಏನ್ ಹೇಳ್ತೀರಾ ಈ ಬಗ್ಗೆ ಡಾಕ್ಟರ್?
ಅಲ್ಲ, ಇದು ಹೂತಿದ್ದ ಯಾವ ಜಾಗದಲ್ಲಿ ಸಿಕ್ತು ಅಂತ ಒಂದು, ಹೂತಿದ್ದ ಮೇಲೆ ಸಿಕ್ತಾ ಸಮಾಧಿ ಮೇಲೆ, ಅಥವಾ ಮಧ್ಯದಲ್ಲಿ ಅಗಿತಾ ಏನಾರ ಸಿಕ್ತಾ, ಅಥವಾ ಒಳಗಡೆನೇ ಏನಾರ ಇತ್ತಾ ಅನ್ನೋದನ್ನು ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ.
ಹ್ಮ್ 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 hmm
So anyhow this has to be collected as a corroborative material evidence. So ಅದನ್ನು ಸೇಫಾಗಿ ಇಡೋದು ಒಳ್ಳೆಯದು.
ನಿಜ.
ನೀವು ಅದು ಕೇಳಿದರೆ ಅದು ಡಿಸ್ಇಂಟಿಗ್ರೇಟ್ ಆಗುತ್ತಾ ಅಂತ ಹೇಳಿ. So it depends on the type of material of the kerchief. ಅದು ಕಾಟನ್ ಇರ್ಬೋದು, ನೈಲಾನ್ ಇರ್ಬೋದು, ಸಮ್ಟೈಮ್ಸ್ ಇದು ಪೇಪರ್ ಅದೆಲ್ಲ ಇದ್ದರೆ ಈಸಿಯಾಗಿ ಡಿಸ್ಇಂಟಿಗ್ರೇಟ್ ಆಗೋಗುತ್ತೆ.
ಹ್ಮ್ ಹ್ಮ್
ಸೊ ಯೂಶಲಿ ಕರ್ಚೀಫ್ ಅನ್ನೋ ಪದಾರ್ಥ usually it is made up of cotton.
ಹೌದು ಹೌದು
ಆಮೇಲೆ ಆ ವಾತಾವರಣ ಇದೆಯಲ್ಲ, ಆ ವಾತಾವರಣ ಕನ್ಸಿಸ್ಟೆಂಟಾಗಿ ಯಾವಾಗಲೂ ತೇವಾಂಶ ಇದ್ದೇ ಇರುತ್ತೆ ಅಲ್ಲಿ, except humidity which is there in the air.
ಹೌದು, ಸೌತ್ Canara ಭಾಗ.
Humidity ಸೌತ್ ಕೆನರಾ ಭಾಗದಲ್ಲಿ ಹ್ಯುಮಿಡಿಟಿ ಮಾತ್ರ ಏರಲ್ಲಿರುತ್ತೆ, ಭೂಮಿ ಒಳಗೆ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಈ ಪ್ರಶ್ನೆಗೆ ಸೊ ಅದು ಎಷ್ಟರ ಮಟ್ಟಿಗೆ ಸೇಫ್ ಆಗಿತ್ತು ಅಲ್ಲಿ ಅಂತೇಳಿ ಹೇಳೋದಕ್ಕೆ, ಅದೇ ನಾನು ಆಲ್ರೆಡಿ ಹೇಳಿದೆ, ಎಕ್ಸುಮೇಷನ್ ಮಾಡುವಾಗ ನಾವು ಸಾಯಿಲ್ ತೆಗಿತೀವಿ, ಅದು acidic content, alkaline content, even that also matters a lot here.
ಹೌದು, Right. Dinesh Rao ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಬೀಯಿಂಗ್ ಅ ಸೀನಿಯರ್ ಬಹಳಷ್ಟು ಪ್ರಕರಣಗಳನ್ನ ನೋಡಿರ್ತೀರಾ ದಿನೇಶ್ ರಾವ್ ಅವರೇ ನೀವು. ಈ ರೀತಿಯಾಗಿ ಒಂದು ಹ್ಯಾಂಕಿಯನ್ನ ಇಟ್ಕೊಂಡು ಅಥವಾ ಇನ್ಯಾವುದೋ ಬಟ್ಟೆಗಳ ಒಂದು ಪೀಸ್ ಅನ್ನ ಇಟ್ಕೊಂಡು ಪ್ರಕರಣವನ್ನ ಭೇದಿಸೋದಕ್ಕೆ ಸಾಧ್ಯನಾ? ಈ ರೀತಿಯಾದಂತಹ ಎಕ್ಸಾಂಪಲ್ಗಳಿದೆಯಾ ದಿನೇಶ್ ರಾವ್ ಅವರೇ?
ಅಲ್ಲ ನೋಡಿ, ಈಗ ಹ್ಯಾಂಕಿ ಸಿಕ್ಕಿದೆ, ಹ್ಯಾಂಕಿ ಸಿಕ್ಕಿದ್ದು ಪ್ರಕರಣ ಭೇದಿಸೋದು ಅದು ಪಾಸಿಬಲ್. ಬಟ್ ಒನ್ ಥಿಂಗ್, ಈಗ ಹ್ಯಾಂಕಿ ಸಿಕ್ಕಿದೆ ಈ ಪ್ರಕರಣದಲ್ಲಿ ಅಂದ್ರೆ better to ignore it as per the strategy of the investigation is concerned. ನಾನು ಇದಕ್ಕೂ ಮುಂಚೆ ಯಾವುದೋ ಒಂದು ರವಿಕೆ ಸಿಕ್ಕಿತ್ತು, ATM card ಸಿಕ್ಕಿತ್ತು, ಪ್ಯಾನ್ ಕಾರ್ಡ್ ಸಿಕ್ಕಿತ್ತು ಅಂದಾಗ ಅವಾಗ್ಲೂ ಹೇಳಿದೆ, that's all the artifactual materials which usually get during exhumation ಈ ತರ ಪಬ್ಲಿಕ್ ಪ್ಲೇಸಸ್ ಅಲ್ಲಿ.
Day one, right.
ಸಿಮಿಲರ್ಲಿ ಈ ಹ್ಯಾಂಕಿ ಸಿಕ್ಕಿರೋದು that should be kept aside, it should not be never ever be correlated. ಯಾಕಂದ್ರೆ ನೋಡಿ, ಹ್ಯಾಂಕಿ ಮೂಳೆಗಳೇ ಮಾಂಸಖಂಡಗಳೇ ಇಲ್ಲ ಅಂದ್ರೆ ಹ್ಯಾಂಕಿ ಅದ್ರ ಒಟ್ಟಿಗೆ ಕಂಪೇರ್ ಮಾಡೋದು, ಕೋರಿಲೇಟ್ ಮಾಡೋದು ಡೆಫಿನೆಟ್ಲಿ it investigation mislead ತರ ಆಗ್ತದೆ ಹೊರತು ಆ ಹ್ಯಾಂಕಿನ ಸಪರೇಟ್ ಇಟ್ಬಿಟ್ಟು in case if they want to investigate, they can consider it as a part of an evidence, but nothing to do with the skeleton or the belongings of that person whom the skeleton is.
Hmm hmm right.
So this is how it should be segregated. ಏನಾದ್ರೆ ಇದ್ರ ಒಟ್ಟಿಗೆ ಸೇರ್ಸಿತು ಅಂದ್ರೆ ಸೈಂಟಿಫಿಕ್ ಕೋರಿಲೇಷನ್ ಇರೋದಿಲ್ಲ.
Hmm hmm
ಹ್ಯಾಂಕಿ ಅವನ ಮೇಲ್ ಬಟ್ಟೆನೇ ಇರೋದಿಲ್ಲ ಅಂದ್ರೆ ಹ್ಯಾಂಕಿ ಇರ್ಲಿಕ್ಕೆ ಸಾಧ್ಯನಾ? That is how we try to gauge it.
yes.
So it should be kept separate and it be more or less considered as an artifact and it should be labelled separately. But ಇಟ್ಕೋಬಹುದು ಆ ಎಕ್ಸುಮೇಷನ್ ಅಲ್ಲಿ and what layer of earth that they get ಇದು ಅಂದ್ಬಿಟ್ಟು ಅದನ್ನ what call record ಮಾಡ್ಬಿಟ್ಟು ಡಾಕ್ಯುಮೆಂಟ್ ಮಾಡ್ಬಿಟ್ಟು they can, but definitely it is nothing to do with the person or the skeletal remains, if at all if it is found in the ground.
Fair point doctor. ಇದೀಗ ಇದೇ ಪ್ರಕರಣದ ಮೇಲೆ ನಾವು ನಿಂತು ಮಾತನಾಡೋದಾದ್ರೆ ಈ 15, 20, 30 ವರ್ಷ ಈ ಒಂದು ಗ್ಯಾಪ್ ನಲ್ಲಿ ಹೇಳ್ತಾ ಇದ್ದಾನೆ ದೂರುದಾರ ಅಂತ ಹೇಳಿದ್ರೆ ಯಾವ್ಯಾವ ವಸ್ತುಗಳು ಸಿಕ್ಕರೆ ಮಾತ್ರ ನಾವು ಅದನ್ನ ಸಾಕ್ಷ್ಯ ಅಂತ ಪರಿಗಣಿಸಬಹುದು?
ಹೌದು.
ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ಬೋದಾ FSL ತಜ್ಞರಾಗಿ ಡಾಕ್ಟರ್?
ಅಲ್ಲ, ಯಾವ್ದ್ಯಾವ್ದು ವಸ್ತು ಅಂತ ಏನಿಲ್ಲ ನೋಡಿ, ಅಲ್ಲಿ ಸಿಗತ್ತೆ.
ಹಾ,
It's very simple exercise. ಈಗ ಯಾವ್ದು ವಸ್ತು ಅಂತಲ್ಲ, ನಾವು ಹುಡುಕ್ತಾ ಇರೋದು ಒಬ್ಬ ಮನುಷ್ಯನ ಬಾಡಿ.
ರೈಟ್.
ಅವ್ರು ಹೇಳ್ತಾ ಇರೋದು 10-15 ವರ್ಷದಿಂದ, 10-15 ವರ್ಷದಿಂದ ಆ ಬಾಡಿನ ಒಂದು ಸ್ಕೆಲೆಟನ್ ಆಗಿರುತ್ತೆ, ಮೂಳೆಗಳು ಸಿಗ್ತದೆ. ಈಗ ಆ ಮೂಳೆ ಜೊತೆ ಯಾವ್ದಾದ್ರ ಕಬ್ಬಿಣದ ಯಾವ್ದು ಎನಿ ಮೆಟಾಲಿಕ್ ಚಿನ್ನ ಇರ್ಬೋದು, ಇಲ್ಲ ಏನದು ಸಿಲ್ವರ್ ಇರ್ಬೋದು. Usually what the ornamental things which they wear or even stones or maybe ಏನೋ ಒಂದು ಮೆಟಾಲಿಕ್ ಸ್ಟೀಲ್ ಏನು ಬ್ರೇಸ್ಲೆಟ್ ಏನೋ ಈ ತರ ವಸ್ತುಗಳು, even though it is eroded, possibility that it will be found along with the skeleton cannot be ruled out. ಅದನ್ನ ಶೇಖರಣೆ ಮಾಡಬೇಕು. That helps in the identification. Watch ಇರ್ಬೋದು, ಮೆಟಲ್ ಇರ್ತದೆ, ಅದು ಸಿಗ್ಬಹುದು.
ಹ್ಮ್ ಹ್ಮ್
ಬಟ್ ಎಲ್ಲದಕ್ಕಿಂತ ಮೂಳೆಗಳನ್ನ ಶೇಖರಣೆ ಮಾಡೋದು, that is the prime objective, and establishing the identity is the main object. ಹೌದು.
ಎಸ್ ಡಾಕ್ಟರ್, ಒಳ್ಳೆ ಪಾಯಿಂಟ್ಸ್ ಹೇಳ್ತಾ ಇದ್ರಿ, ಮಾತಾಡಿಸ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಇನ್ನ ಚಂದ್ರಕಾಂತ್ ಅವರು ಕೂಡ ಇದ್ದಾರೆ. ಡಾಕ್ಟರ್ ಹೇಳ್ತಾ ಇದ್ದ ಹಾಗೆ, ದಿನೇಶ್ ಅವ್ರು ಹೇಳ್ತಾ ಇದ್ದ ಹಾಗೆನೆ, ಅಂದ್ರೆ ಅಲ್ಲಿ ಚಿನ್ನ ಸಿಗಬಹುದು ಅಥವಾ ವಾಚ್ ಸಿಗಬಹುದು, ಅದೆಲ್ಲವೂ ಕೂಡ ಕನ್ಸಿಡರ್ ಆಗುತ್ತೆ ಅಂತ. ಅಂದ್ರೆ ಇಲ್ಲಿ ಮೆಟಲ್ ಡಿಟೆಕ್ಟರ್ ಅನ್ನು ಕೂಡ ಬಳಕೆ ಮಾಡುವಂತಹ ಚಾನ್ಸಸ್ ಇದೆಯಾ? ಅಲ್ಲಿ ಬಳಕೆ ಮಾಡಲಾಗ್ತಿದ್ಯಾ? ಆ ಬಗ್ಗೆ ಏನ್ ಹೇಳ್ತೀರಾ ಡಾಕ್ಟರ್ ಚಂದ್ರಕಾಂತ್?
ಅಲ್ಲ, to add to Doctor Dinesh Rao, ನಾನು ಈಗ ಪಾಸಿಟಿವ್ ಐಡೆಂಟಿಫಿಕೇಷನ್ ನಾವು ಕ್ರಿಯೇಟ್ ಮಾಡ್ಬೇಕಂತಂದರೆ, ಈಗ ಒಬ್ಬ ಮನುಷ್ಯನಿಗೆ ಯಾವ್ದಾರ ಇಂಪ್ಲಾಂಟ್ಸ್ ಇದ್ದರೆ, ಅಂದರೆ ಮೂಳೆ ಮುರಿದಾಗ ಕೆಲವೊಮ್ಮೆ ಇಂಟ್ರಾಮೆಡಲರಿ ನೇಲ್ಸ್ ಅಂತ ಹೇಳಿರುತ್ತೆ, ಅದನ್ನು ಹಾಕಿರ್ತಾರೆ, ಅಥವಾ ಕೆಲವೊಮ್ಮೆ ಪ್ರಾಸ್ಥಸಿಸ್ ಹಾಕಿರ್ತಾರೆ, ಅಥವಾ ಹಲ್ಲಿನ ಅಂಶದಲ್ಲಿ ಅವ್ರಿಗೆ ಹಲ್ಲು ಸಿಕ್ಕರೆ ಆ ಮನುಷ್ಯಂದು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಆಗಿರುತ್ತೆ, ಅಥವಾ ಕ್ರೌನ್ಸ್ ಹಾಕಿರ್ತಾರೆ, ಫಿಲ್ಲಿಂಗ್ಸ್ ಇರುತ್ತೆ, ಅಥವಾ ಈ ಹಲ್ಲನ್ನ ಅಲೈನ್ಮೆಂಟ್ ಸರಿ ಮಾಡಲಿಕ್ಕೆ ಕೆಲವೊಂದು ಇದನ್ನೆಲ್ಲ ಹಾಕಿರ್ತಾರೆ.
ರೈಟ್,
ಸೊ ಬೇಸ್ಡ್ ಆನ್ that ಆ ಕೂಡ that becomes a materialistic evidence ಕೂಡ. ಸೊ ನನ್ನ ಪ್ರಕಾರದಲ್ಲಿ ಏನೇ ಒಂದು ಸಣ್ಣ ಮೆಟಲ್ ಅಥವಾ ಪದಾರ್ಥ ಸಿಕ್ಕರೂ ಕೂಡ ಅದನ್ನು ಈ ಕೇಸ್ನಲ್ಲಿ ಕನ್ಸಿಡರ್ ಮಾಡಬೇಕು ಅಂತೇಳಿ. ಈಗ ಅದು ದೂರದಾರ ಹೇಳಿರೋ ಪ್ರಕಾರ ಈಗ ಪ್ರಾಯದ ಹುಡುಗರು ಹುಡುಗಿರ್ನೂ ಕೂಡ ಅಲ್ಲಿ ಶವನ ಹೂತಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಹೇಳ್ತಾರೆ ಅವರು.
ಹೌದು ಹೌದು,
ಸೊ ಇದೆಲ್ಲ ಸರ್ವೇ ಸಾಮಾನ್ಯ. ಈಗ ನಾನು ಹೇಳೋದು ಡೆಂಟಲ್ ಟ್ರೀಟ್ಮೆಂಟ್ಸ್ ಎಲ್ಲ it is a common practice. So 12 to 14 years, 12 years ಆದ ನಂತರ ಸ್ವಲ್ಪ ಹಲ್ಲು ಸೊಟ್ಟಾಗಿದ್ದರೂ ಕೂಡ ಮಕ್ಕಳು ನನಗೆ ಹಲ್ಲಿನ ಟ್ರೀಟ್ಮೆಂಟ್ ಮಾಡಿಸಿ ಅಂತ ಪೋಷಕರಿಗೆ ಕೇಳೋವಂಥ ಸನ್ನಿವೇಶ ಇದೆ.
ನಿಜ.
ಸೊ ಆ ರೀತಿ ಇರುವಾಗ ಈ ಥರದ್ದೆಲ್ಲನೂ ಕೂಡ ಒಂದು ಮೆಟೀರಿಯಲಿಸ್ಟಿಕ್ ಎವಿಡೆನ್ಸ್ ಆಗಿ ಕನ್ಸಿಡರ್ ಮಾಡ್ಬೋದು ಅಂತೇಳಿ ಹೇಳ್ಸುತ್ತೆ, ಪ್ರೊವೈಡೆಡ್ ಅದು ಆ್ಯಂಟಿಮಾರ್ಟಮ್ ರೆಕಾರ್ಡ್ಸ್ ಇದ್ದು ಆ ರೆಕಾರ್ಡ್ಸ್ ಜೊತೆ ಈ ಡೇಟಾನ ಕಂಪೇರ್ ಮಾಡಿ ನಾವು ಈ this also will help towards a positive identification of a person. If a person is missing, Mister A or Miss A, so it can be definitely said with a full proof identification ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್ ಡಾಕ್ಟರ್, ಹಾಗೆ ಮಾತಾಡಿಸ್ತಾ ಹೋಗ್ತೀನಿ, ಯಾಕೆಂದ್ರೆ